ಏ ಪುಣ್ಯ ಮಾಡಿ ಪಡದೇನ ನಿನಗ ಅಂದ, ಅನ್ಯ ಮಾಡಿ ಹೋದಿ ಗೆಳತಿ ನನಗ ಇಂದ.
ಹೌದಾ? ಇಂದ
ಏ ತಾಸ ತಾಸಿಗೆ ಆಗಿ ಬೀಳ್ತೀನಿ ಸುಂದ,
ತಾಸ ತಾಸಿಗೆ ಆಗ ಬೀಳ್ತೀನಿ ಸೊಂದ.
ಏ ತಾಸ ತಾಸಿಗೆ ಆಗಿ ಬೀಳ್ತೀನಿ ಸುಂದ. ನೀರ್ ಹೊಡೆದು ಎಂಸನ ನನ್ನ ಗೆಳೆಯ ಬಂದ, ಕಣ್ಣ ಮುಂದ ಮದವಿ ಆದಿದುಂದ, ಕಣ್ಣ ಮುಂದ ಮದವಿ ಆದಿದುಂದ.
ಗೆಳೆಯ ಬಂದ. ಆಹಾ!
ಕರಮಾವ ಕತ್ತಲಿ ಮಾಡೋ ನಾಶ,
ಹೌದಾ?
ಅಜ್ಞಾನಿ ಕಂಡಾಗ ಕೊಡಬ್ಯಾಡ ಶಿಕ್ಷಾ. ಹೇ ಪರಮೇಶ ಆಹಾ ಜಗದೇಶ ಆ ಮಾದೇಶ ಮಲ್ಲಿಕಂಠೇಶ.
ಕರ್ಮದ ಕತ್ತಲ ಮಾಡೋ ನಾಶ,
ಹಲೋ ಹಲೋ
ಅಜ್ಞಾನಿ ಕೊಂದಾಗ ಕೊಡುಬೇಡ ಶಿಕ್ಷಾ. ಪರಮೇಶ ಜಗದೀಶ
ಆ
ಪರಮೇಶ ಮಲ್ಲಿಕಂಠೇಶ.
ಮಲ್ಲಿ ಏ ಭಕ್ತಿಲೆ ಬಂದವಾಗ ಕೊಟ್ಟಿದು ಭಾಷ, ಅನ್ನಿತ್ತಲ ನಡೆದವಾಗ ಮಾಡಿದು ನಾಶ.
ಆಶಾ
ಏ ಭಕ್ತಿಲೆ ಬಂದವಾಗ ಕೊಟ್ಟಿದು ಭಾಷ, ಅನ್ನಿತ್ತಲ ನಡೆದವಾಗ ಮಾಡಿದು ನಾಶ.
ಆಶಾ.
ದೇವ ಮಾನವರಲ್ಲಿ ಮಾಡಲಿಲ್ಲ ಪಕ್ಷ,
ಏ ದೇವ ಮಾನವರಲ್ಲಿ ಮಾಡಲಿಲ್ಲ ಪಕ್ಷ.
ಏ ದೇವ ಮಾನವರಲ್ಲಿ ಮಾಡಲಿಲ್ಲ ಪಕ್ಷ. ಹಾಲ ಹಲವಿಸ ಕೊಡದು ಮಾಡಿದು ರಕ್ಷ. ಪರಮೇಶ ಆಹಾ ಜಗದೇಶ ಆ ಮಾದೇಶ ಮಲ್ಲಿಕಂಠೇಶ.
ಏ ಕರ್ಮದ ಕತ್ತಲೆ ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡುಬ್ಯಾಡ ಶಿಕ್ಷ. ಪರಮೇಶ ಜಗದೀಶ
ನಮಗೆ
ಮಾದೇಶ ಮನೆ ಕಂಠೇಶ.
ಏ ಮಾರ್ಕಂಡಗ ಆಗಿದ್ದು ಕೇಳ್ರಿ 16 ವರ್ಷ, ಯಮರಾಯ ಬಂದು ಇಳ್ಳದ ಮುಗದಿತ್ತು ಅಂಶ.
ಔಷ
ಏ ಮಾರ್ಕಂಡಗ ಆಗಿದ್ದು ಕೇಳ್ರಿ 16 ವರ್ಷ, ಯಮರಾಯ ಬಂದು ಇಳ್ಳದ ಮುಗದಿತ್ತು ಅಂಶ. ಏ ಸಿಟ್ಟಿಗ್ಯಾರೆ ಯಮರಾಯ ಒಗದ್ಯಮ ಪಾಸ.
ಸಿಟ್ಟಿಗಾರಿ ಯಮರಾಜ ಒಗದನ ಪಾಶ.
ಏ ಪರಮಾತ್ಮ ಬಂದು ಇಳದ ಹಾಗೆ ಪ್ರತ್ಯಕ್ಷ. ಪರಮೇಶ ಆ ಜಗದೇಶ ಆ ಮಾದೇಶ ಮಣಿಕಂಠೇಶ.
ಏ ಕರ್ಮದ ಕತ್ತಲೆ ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡುಬೇಡ ಶಿಕ್ಷ. ಪರಮೇಶ ಜಗದೀಶ ಮಾದೇಶ ಮಳೆ ಕಂಠೇಶ.
ಏ ಸೂರವನ ಮನಸ ಶಿವ ಮಾಡಿ ಸಂತೋಷ, ಹಣಿ ಬ್ಯೌರ ತುಂಬೆನ ಅಕ್ಕಿನ ಗರ್ಭ ಕೋಶ. ಏ ಸೂರವನ ಮನಸ ಶಿವ ಮಾಡಿ ಸಂತೋಷ, ಹಣಿ ಬ್ಯೌರ ತುಂಬೆನ ಅಕ್ಕಿನ ಗರ್ಭ ಕೋಶ. ಏ ಧರಣಿ ಮ್ಯಾಲ ಹುಟ್ಟಿ ಬಂದು ಸಿದ್ಧ ಬೀರೇಶ.
ಧರಣಿ ಮೇಲೆ ಹುಟ್ಟಿ ಬಂದ ಸುದು ಬೀರೇಶ.
ಏ ಧರಣಿ ಮ್ಯಾಲ ಹುಟ್ಟಿ ಬಂದು ಸಿದ್ಧ ಬೀರೇಶ, ಕಳವಿ ನಾರಾಯಣ ಬಂದ ಆಗಿ ಅಲ್ಲಿ ಸಂಸ.
ಓಹೋ ಬಾಬಾ.
ಪರಮೇಶ ಆ ಜಗದೇಶ ಆ ಮಾದೇಶ ಮಣಿಕಂಠೇಶ.
ಏ ಕರ್ಮದ ಕತ್ತಲೆ ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡುಬೇಡ ಶಿಕ್ಷ. ಪರಮೇಶ ಜಗದೀಶ ಮಾದೇಶ ಮನೆ ಕಂಠೇಶ.
ಅದಕ್ಕೆ
ಏನ್ರಿಪ್ಪ? ಹಲೋ ಹಲೋ,
ಸಭಾ ಬಹಳ
ಹಾ ಹಾ ಚೊಕ್ಕ ಐತ್ರಿಪ್ಪ.
ಚೊಕ್ಕೈತಿ.
ಹೌದ್.
ಯಾಕ್ರಿ ಸಂಗೊಳ್ಳಿ ರಾಯಣ್ಣ ಕಂಪ್ನಿ ಜಾನಪದ ಹಾಡ್ಬೇಕ್ರಿ? ಇಲ್ಲ ಎಲ್ಲೂರ 15 ಹಾಡದ್ರಿ.
ಹಾ, ಹಿಂದ್ರಗಡೆ ಬಂದು ಹಾಡೋಳಿಗೆ ಯಾಕೆ ಹಾಡ್ದೋ ಮಗನ ಅಂದ್ರ ನಾವು ಹಾ
ಹೊಳ್ಯಾಗ ಹಂಚಿಕೆ ತೊಳ್ದಂಗ ಆಗ್ತದ, ನಮ್ಗೆ ತಣ್ಣಗಾಗ್ತದ. ಅದಕ್ಕೆ ಹಾಡ ತಪ್ಪಣಿ ಕೊಟ್ರಿ ಅಂದ್ರೆ ಮುಂದೆ ಬರ್ಬರ್ತ ಹಾಡ್ಕೊತ ಹೋಗುನು.
ಹಾ ಹಾ
ಏ ಪುಣ್ಯ ಮಾಡಿ ಪಡದೆ ನಿನಗ ಇಂದ, ಅನ್ಯ ಮಾಡಿ ಹೊದಿಗಳತಿ ನನಗ ಇಂದ. ಏ ಪುಣ್ಯ ಮಾಡಿ ಪಡದೆ ನಿನಗ ಅಂದ, ಅನ್ಯ ಮಾಡಿ ಹೋದಿ ಗೆಳತಿ ನನಗ ಇಂದ.
ಹೌದಾ? ಇಂದ
ಏ ತಾಸ ತಾಸಿಗೆ ಹಾಗೆ ಬೀಳ್ತೀನಿ ಸುಂದ,
ತಾಸ ತಾಸಿಗೆ ಆಗ ಬೀಳ್ತೀನಿ ಸೊಂದ.
ಏ ತಾಸ ತಾಸಿಗೆ ಹಾಗೆ ಬೀಳ್ತೀನಿ ಸುಂದ. ನೀರ್ ಹೊಡೆದು ಎಂಸನ ನನ್ನ ಗೆಳೆಯ ಬಂದ, ಕಣ್ಣ ಮುಂದ ಮದವಿ ಆದಿದುಂದ, ಕಣ್ಣ ಮುಂದ ಮದವಿ ಆದಿದುಂದ.
ಗೆಳೆಯ ಬಂದ.
ಕರ್ಮದ
ಕರ್ಮದ ಕತ್ತಲು ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷಾ. ಪರಮೇಶ ಆ ಜಗದೀಶ ಮಾದೇಶ ಮನೆ ಕಂಠೇಶ.
ಏ ಎಲ್ಲ ಲಿಂಗ ಬಿಟ್ಟು ನಡೆದ ಸಂಸಾರ ಆಶ, ಮುಂಗೈ ಜೋಳಿಗೆ ಹಾಕಿ ಬೇಡನ ಭಿಕ್ಷಾ.
ಭಿಕ್ಷಾ.
ಏ ಎಲ್ಲ ಲಿಂಗ ಬಿಟ್ಟು ನಡೆದ ಸಂಸಾರ ಆಶ, ಮುಂಗೈ ಜೋಳಿಗೆ ಹಾಕಿ ಬೇಡನ ಭಿಕ್ಷಾ. ಏ ಹೊರಗಚ್ಚ ಲಿಂಗ ಕೊಟ್ಟ ಉಪದೇಶ,
ಸಿದ್ಧಲಿಂಗ ಕೊಟ್ಟ ಉಪದೇಶ.
ಏ ಹೊರಗಚ್ಚ ಲಿಂಗ ಕೊಟ್ಟ ಉಪದೇಶ, ಒಳ್ಳೆಯ ಗುರುವಿನ ಕೂಡಿ ಪಡ್ಕೊಂಡು ಮೋಕ್ಷ. ಪರಮೇಶ ಅಹ ಜಗದೇಶ ಮಾದೇಶ ಮಲಿಕಂಠೇಶ.
ಕರ್ಮದ ಕತ್ತಲ ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷಾ. ಪರಮೇಶ ಆ ಜಗದೇಶ ಮಾದೇಶ ಮನೆ ಕಂಠೇಶ.
ಏ ಕನಕದಾಸರು ಇವರು ಮಹಿಮಾ ಪುರುಷ, ಜೊಲ್ಲಗಡ್ಡ ನೋಡಿ ಜನರು ಮಾಡುತ್ತಿದ್ರು ಆಶಾ. ಏ ಕನಕದಾಸರು ಇವರು ಮಹಿಮಾ ಪುರುಷ, ಜೊಲ್ಲಗಡ್ಡ ನೋಡಿ ಜನರು ಮಾಡುತ್ತಿದ್ರು ಹಾಸ. ಏ ಬ್ರಾಹ್ಮಣರು ದಬ್ಬಿದರು ನೋಡಿ ಇವನ ವೇಷ.
ಬ್ರಾಹ್ಮಣರ ದತ್ತವರ ನೋಡಿ ಉಪದೇಶ.
ಏ ಬ್ರಾಹ್ಮಣರು ದಬ್ಬಿದರು ನೋಡಿ ಇವನ ವೇಷ. ಶ್ರೀಕೃಷ್ಣ ಕೈ ಹಿಡದ ಆಗಿ ಕೈ ವಾಸ. ಪರಮೇಶ ಆ ಜಗದೇಶ ಮಾದೇಶ ಮಣಿಕಂಠೇಶ.
ಏ ಕರ್ಮದ ಕತ್ತಲ ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷಾ. ಪರಮೇಶ ಆ ಜಗದೇಶ ಮಾದೇಶ ಮನೆ ಕಂಠೇಶ.
ಏ ಕಲಬುರಗಿ ಜಿಲ್ಲಾ ನಂದು ಭಾರತ ದೇಶ, ಹಿಂಚಿಗೆರೂರಗ ನೆನದ ಗುರು ಲಿಂಗ ಬೀರೇಶ.
ಏಶ.
ಏ ಕಲಬುರಗಿ ಜಿಲ್ಲಾ ನಂದು ಭಾರತ ದೇಶ, ಹಿಂಚಿಗೆರೂರಗ ನೆನದ ಗುರು ಲಿಂಗ ಬೀರೇಶ.
ಏಶ.
ಏ ಭೂತಳ ಮಾಸ್ತರ್ ಕ್ಯಾದೆ ಯಾರಿದಂಗ ನೀಶ.
ಏ ಭೂತಾಳ ಮತ್ತರ ಕ್ಯಾನೆ ಎರಿದ ಗಣೇಶ.
ಏ ಭೂತಳ ಮಾಸ್ತರ್ ಕ್ಯಾದೆ ಯಾರಿದಂಗ ನೀಶ. ಪನ್ನೂದ ಶರಣೋಗ ಸ್ವಚ್ಛಿಲ ಶೇಷ. ಪರಮೇಶ ಆ ಜಗದೇಶ ಮಾದೇಶ ಮಣಿಕಂಠೇಶ.
ಏ ಕರ್ಮದ ಕತ್ತಲೆ ಮಾಡೋ ನಾಶ, ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷಾ. ಪರಮೇಶ ಆ ಜಗದೇಶ ಮಾದೇಶ ಮನೆ ಕಂಠೇಶ.